ಶರಣರ ಕ್ಷೇತ್ರಗಳನ್ನ ಅಭಿವೃದ್ಧಿಪಡಿಸಲಿಕ್ಕೆ ಮೊದಲು ಕೂಡಲ ಸಂಗಮ ಅಭಿವೃದ್ಧಿ ಮಂಡಳಿ ಅಂತ ರಚನೆ ಮಾಡಿ ಅದರಲ್ಲಿ ಬಸವನ ಬಾಗೇವಾಡಿ, ಇಂಗಳೇಶ್ವರ ಇನ್ನಿತರ ಶರಣ ಕ್ಷೇತ್ರಗಳನ್ನ ಆ ಕೂಡಲ ಸಂಗಮದಲ್ಲಿ ಸೇರ್ಪಡೆ ಮಾಡಿ ಕೆಲವೊಂದು ಭಾಗದಲ್ಲಿ ಸ್ಮಾರಕಗಳನ್ನು ನಿರ್ಮಿಸಿದ್ರು. ಆ ಒಂದು ಹೋರಾಟದ ಪ್ರತಿಫಲ ಅಂದ್ರೆ ಇಂಗಳೇಶ್ವರ ಮತ್ತು ಬಸವನ ಬಾಗೇವಾಡಿಯ ಜನತೆ ಹೋರಾಟ ಮಾಡಿದ ಪ್ರತಿಫಲವಾಗಿ ಬಸವನ ಬಾಗೇವಾಡಿಯನ್ನ ಪ್ರತ್ಯೇಕ ಅಭಿವೃದ್ಧಿ ಪ್ರಾಧಿಕಾರ ತಿಳ್ಕೊಂಡು ಈಗಾಗಲೇ ರಾಜ್ಯ ಸರ್ಕಾರ ಘೋಷಣೆ ಮಾಡಿದೆ. ಅದರ ಅಡಿಯಲ್ಲಿ ಆ ಇಂಗಳೇಶ್ವರ ಅಂದ್ರೆ ಬಸವಣ್ಣನವರ ಜನ್ಮಸ್ಥಳ ಇಂಗಳೇಶ್ವರ ಗ್ರಾಮ, ದೇವರಿಪ್ರಿಯಲ್ಲಿ ಜನಿಸಿರ್ತಕ್ಕಂಥ ಮಡಿವಾಳ ಮಾಚಿದೇವರು, ಗೊಲ್ಲ ಗೋಲ್ಗೇರಿಯಲ್ಲಿ ಆಗಿ ಹೋಗಿರ್ತಕ್ಕಂಥ ಆ ಕುರುಬ ಗೊಲ್ಲಾಳೇಶ್ವರರು, ಇಂಡಿ ತಾಲೂಕಿನ ಹಾವಿನಾಳದಲ್ಲಿ ಜನಿಸಿರ್ತಕ್ಕಂಥ ಕೈನ ಕಲ್ಲಯ್ಯನವರು ಮತ್ತು ಶಿವಣಿಗೆಯ ನೂಲಿಯ ಚಂದಯ್ಯನವರು ಮತ್ತು ಚಿಮ್ಮಿಲಿಗೆಯಲ್ಲಿ ಜನಿಸಿರ್ತಕ್ಕಂಥ ಚಂದಿ ಮರಸರು, ಹೀಗೆ ಹಲವಾರು ಶರಣರ ಕ್ಷೇತ್ರಗಳನ್ನ ಬಸವನ ಬಾಗೇವಾಡಿ ಏನು ಪ್ರತ್ಯೇಕ ಅಭಿವೃದ್ಧಿ ಪ್ರಾಧಿಕಾರ ರಚನೆ ಮಾಡಿದ ಅದರ ಕೆಳಗಡೆಯಲ್ಲಿ ಇವೆಲ್ಲವುಗಳನ್ನು ಸೇರ್ಪಡೆ ಮಾಡಿ ಸಮಗ್ರವಾಗಿ ಅಭಿವೃದ್ಧಿಪಡಿಸಬೇಕು. ಈ ನಿಟ್ಟಿನಲ್ಲಿ ಇದಕ್ಕೆ ಆದಂತಹ ಒಂದು ಪ್ರತ್ಯೇಕ ಅಂದ್ರೆ ಬಸವನ ಬಾಗೇವಾಡಿ ಪ್ರತ್ಯೇಕ ಅಭಿವೃದ್ಧಿ ಮಂಡಳಿಗೆ ಒಂದು ವಿಶೇಷ ಜಿಲ್ಲಾಧಿಕಾರಿಗಳ ನೇಮಕ ಮಾಡಬೇಕು ಅಥವಾ ಇದ್ದ ಜಿಲ್ಲಾಧಿಕಾರಿಗಳನ್ನೇ ಆಯುಕ್ತರನ್ನಾಗಿ ನೇಮಕ ಮಾಡಿ ಅದಕ್ಕೆ ಸಂಪೂರ್ಣ ಒಂದು ಅಭಿವೃದ್ಧಿ ಜವಾಬ್ದಾರಿಯನ್ನ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ವಹಿಸಿಕೊಡುವಂತದ್ದಾಗಬೇಕು. ಈಗಾಗಲೇ ಏನು ಆಯುಕ್ತರನ್ನ ನೇಮಕ ಮಾಡಿದಾರೆ ಅದು ಕೆ ಎಸ್ ಗ್ರೇಡ್ ಅವರು, ಅದರ ನಮ್ಮ ರಾಜ್ಯಕ್ಕೆ ಅಷ್ಟೇ ಸೀಮಿತದಾರರು ಮತ್ತು ಜಿಲ್ಲಾಧಿಕಾರಿ ನೇಮಕ ಮಾಡಿದ್ರೆ ಹೆಚ್ಚಿನ ಒಂದು ಅನುದಾನವನ್ನ ಮಾನ್ಯ ಜಿಲ್ಲಾಧಿಕಾರಿಗಳ ವ್ಯಾಪ್ತಿಗೆ ಬರ್ತಕ್ಕ ಅನುದಾನವನ್ನ ಒಂದು ಹಾಕಿ ಅಭಿವೃದ್ಧಿ ಮಾಡಲಿಕ್ಕೆ ಒಂದು ಅವಕಾಶ ಆಗ್ತದೆ. ಆ ನಿಟ್ಟಿನಲ್ಲಿ ಆ ಜಿಲ್ಲಾಧಿಕಾರಿಗಳನ್ನ ಈ ಏನು ಬಸವನ ಬಾಗೇವಾಡಿ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಆಯುಕ್ತರನ್ನಾಗಿ ಒಂದು ನೇಮಕ ಮಾಡಬೇಕಂತ ಸರ್ಕಾರಕ್ಕೆ ಒತ್ತಾಯಪಡಿಸಿದ್ದೇವೆ. ಈ ನಿಟ್ಟಿನಲ್ಲಿ ಏನು ಚಳಿಗಾಲದ ಅಧಿವೇಶನ ಏನು ಬೆಳಗಾವಿಯಲ್ಲಿ ಪ್ರಾರಂಭ ಆಗಿದೆ, ಆ ಅಧಿವೇಶನದಲ್ಲಿ ಇದರ ಬಗ್ಗೆ ಸಮಗ್ರವಾಗಿ ಚರ್ಚಿಸಿ ಎಲ್ಲ ಶರಣರ ಕ್ಷೇತ್ರಗಳನ್ನ ಅಭಿವೃದ್ಧಿಪಡಿಸಲಿಕ್ಕೆ ಸ್ಮಾರಕವನ್ನು ನಿರ್ಮಾಣ ಮಾಡಲಿಕ್ಕೆ ಒಂದು ಪ್ರತ್ಯೇಕವಾದಂತಹ ಬಜೆಟ್ ಅನ್ನ ಮಂಡಿಸಿ ಇದಕ್ಕೆ ಒಂದು ಪ್ಯಾಕೇಜ್ ಅನ್ನು ಘೋಷಣೆ ಮಾಡಿ ಒಂದು ಹಣವನ್ನು ಬಿಡುಗಡೆ ಮಾಡಿ ಎಲ್ಲ ಶರಣರ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸಬೇಕಂತ ಈ ಸಂದರ್ಭದಲ್ಲಿ ನಾವು ಒತ್ತಾಯಪಡಿಸುತ್ತೇನೆ. ಅದ್ರ ಜೊತೆಗೆ ಬಸವಣ್ಣನವರ ಜನ್ಮಸ್ಥಳವಾಗಿರ್ತಕ್ಕಂಥ ಇಂಗಳೇಶ್ವರ ಗ್ರಾಮ ಹತ್ತು ಹಲವಾರು ಅಭಿವೃದ್ಧಿಗಳಿಂದ ವಂಚಿತಗೊಂಡಿದೆ. ಇಂಗಳೇಶ್ವರ ಗ್ರಾಮದ ಬಸ್ ಸ್ಟ್ಯಾಂಡ್ ಆವರಣದಲ್ಲಿ ಏನು ಬಸವೇಶ್ವರ ಒಂದು ಅಶ್ವಾರೂಢ ಪಂಚ ಪಂಚಲೋಹದ ಮೂರ್ತಿಯನ್ನು ಕೂಡ ಶೀಘ್ರದಲ್ಲಿ ಅದನ್ನ ಸ್ಥಾಪನೆ ಮಾಡಬೇಕು. ಅದ್ರ ಜೊತೆಗೆ ಐತಿಹಾಸಿಕ ಸ್ಥಳವಾಗಿರ್ತಕ್ಕಂಥ ಹಾಲಬಾಯಿಯಿಂದ ಸ್ಮಾರಕದವರೆಗೆ ಡಿವೈಡರ್ ರಸ್ತೆ ಮಾಡಬೇಕು. ಮಧ್ಯದಲ್ಲಿ ವಿದ್ಯುತ್ ದೀಪಗಳನ್ನು ಕೂಡ ಅಳವಡಿಸುವಂತಹ ಕೆಲಸ ಆಗಬೇಕು. ಇಂಗಳೇಶ್ವರ ಗ್ರಾಮ ಸುಮಾರು ಹದಿನೈದು ಸಾವಿರ ಜನಸಂಖ್ಯೆ ಉಳ್ಳತಕ್ಕಂಥ ಗ್ರಾಮ ಆಗಿರೋದ್ರಿಂದ ಇಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಇಲ್ಲ, ಶೀಘ್ರದಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನ ಮಂಜೂರು ಮಾಡಬೇಕು. ಅದ್ರ ಜೊತೆಗೆ ಅಂತಾರಾಷ್ಟ್ರೀಯ ವಚನ ಅಧ್ಯಯನ ಕೇಂದ್ರವನ್ನು ಕೂಡ ಇಲ್ಲಿ ಪ್ರಾರಂಭಿಸಬೇಕು. ಅದ್ರ ಜೊತೆಗೆ ಪ್ರತಿ ವರ್ಷನೂ ಕೂಡ ವಚನ ಸಂಗೀತೋತ್ಸವವನ್ನ ಸರ್ಕಾರದ ವತಿಯಿಂದ ಅದನ್ನ ನಡೆಸುವಂತಾಗಬೇಕು. ಅದೇ ರೀತಿ ಇಂಗಳೇಶ್ವರ ಗ್ರಾಮದಲ್ಲಿ ಕೂಡ ಹತ್ತು ಹಲವಾರು ಒಂದು ಕ ಸ್ಮಾರಕಗಳದಾವು. ಅಂದ್ರೆ ಚಾಲುಕ್ಯರ ಕಾಲದಲ್ಲಿ ಇರ್ತಕ್ಕಂಥ ಸ್ಮಾರಕಗಳಿದಾವೆ, ಅವೆಲ್ಲ ಸಂಪೂರ್ಣ ಅವನತಿ ಹೊಂದಿದಾವೆ. ಅದ್ರ ಜೊತೆಗೆ ಶ್ರೀಮನ್ ನಾರಾಯಣ ದೇವಸ್ಥಾನ ತಿಳ್ಕೊಂಡು ಇಂಗಳೇಶ್ವರ ಗ್ರಾಮದಲ್ಲಿ ಕೂಡ ಅದು ಸಂಪೂರ್ಣ ಅವನತಿ ಹಂಚದಲ್ಲಿದೆ. ಆ ಒಂದು ಆ ಒಳಗಿರ್ತಕ್ಕಂಥ ಒಂದು ಮೂರ್ತಿ ನೋಡಿದ್ರೆ ಇಡೀ ಹಿಂದೂಸ್ತಾನದಲ್ಲಿ ಅಂತ ಮೂರ್ತಿ ಎಲ್ಲಿ ಸಿಗೋದಿಲ್ಲ, ನಾರಾಯಣನ ಮೂರ್ತಿ. ಅದು ಕೂಡ ಸಂಪೂರ್ಣ ಶಿಥಿಲಾವಸ್ಥೆಯಲ್ಲಿದೆ. ಅದನ್ನು ಕೂಡ ಸರ್ಕಾರ ಈ ಪ್ರಾಧಿಕಾರದ ವ್ಯಾಪ್ತಿಯಲ್ಲಿ ತೆಗೆದುಕೊಂಡು ಸಂಪೂ ಸಮಗ್ರವಾಗಿ ಅಭಿವೃದ್ಧಿಪಡಿಸಿ ಇಂಗಳೇಶ್ವರ ಗ್ರಾಮವನ್ನು ಮತ್ತು ಬಸವನ ಬಾಗೇವಾಡಿ ಪಟ್ಟಣವನ್ನು ಒಂದು ಪ್ರವಾಸಿ ತಾಣವನ್ನಾಗಿ ಮಾಡಬೇಕು. ಅಂತಾರಾಷ್ಟ್ರೀಯ ಮಟ್ಟದಿಂದ ಅದನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಎದ್ದು ಕಾಣುವಾಗೆ ಸರ್ಕಾರ ಅದನ್ನು ಮಾಡಬೇಕಂತಕ್ಕಂಥದ್ದು ಈ ಸಂದರ್ಭದಲ್ಲಿ ನಾನು ರಾಜ್ಯ ಸರ್ಕಾರಕ್ಕೆ ಒತ್ತಾಯಪಡಿಸ್ತಾ ಇದ್ದೇನೆ. ಅರವಿಂದ್ ಕುಲಕರ್ಣಿ, ಅಖಂಡ ಕರ್ನಾಟಕ ಸಂಘದ
ಇಂಗಳೇಶ್ವರ ಗ್ರಾಮವನ್ನು ಈ ಮೊದಲ ಬಸವಣ್ಣವರ ಜನ್ಮಸ್ಥಳ ಇದು. ಇದನ್ನು ಕೂಡಲ ಸಂಗಮ ಅಭಿವೃದ್ಧಿಯೊಳಗೆ ಬಾಗೇವಾಡಿ ಮತ್ತು ಇಂಗಳೇಶ್ವರ ಎರಡನ್ನ ಕೂಡಿಸಿತ್ತು. ಈಗ ಬಾಗೇವಾಡಿ ಪ್ರತ್ಯೇಕ ಪ್ರಾಧಿಕಾರ ಮಾಡ್ಯದ ಸರ್ಕಾರ. ಅದರಲ್ಲಿ ಇಂಗಳೇಶ್ವರವನ್ನು ಮತ್ತು ಬಸವಣ್ಣವರಿಗೆ ಸಂಬಂಧಪಟ್ಟಂಥ ದೇವರಹಿಪ್ಪರಗಿ ಮಡಿವಾಳ ಮಾಚಿದೇವರ ದೇವಸ್ಥಾನ ಹಾಗೂ ಮನಗುಳಿ, ಮುತ್ತಿಗಿ, ಚಿಮ್ಮಲಗಿ ಹಿಂಗೆ ಬಸವಣ್ಣವರಿಗೆ ಸಂಬಂಧಪಟ್ಟ ಅನೇಕ ಗ್ರಾಮಗಳನ್ನು ಇದರಲ್ಲಿ ಕೂಡಿಸಿ ಪ್ರತ್ಯೇಕ ಪ್ರಾಧಿಕಾರ ಮಾಡಿ ಇಂಗಳೇಶ್ವರ ಗ್ರಾಮಕ್ಕೆ ಹೆಚ್ಚು ಒತ್ತು ಕೊಡಬೇಕಂತೇಳಿ ಜನ್ಮಸ್ಥಳವಾದ್ದರಿಂದ ಹೆಚ್ಚು ಒತ್ತು ಕೊಟ್ಟು ಸರ್ಕಾರ ಇದನ್ನು ಒಂಜರ ಅಭಿವೃದ್ಧಿಪಡಿಸಬೇಕು. ಮತ್ತು ಬಸ್ ಸ್ಟ್ಯಾಂಡ್ ಆವರಣದಲ್ಲಿ ಪ ಬಸವೇಶ್ವರ ಪುತ್ಥಳಿ ಮಾಡ್ತೀನಿ ಅಂತ ಹೇಳ್ಕೊತ ಹೊಂಟಾರೆ, ಇನ್ನೂ ಯಾರೂ ಮಾಡಿಲ್ಲ. ಅದನ್ನು ಕಂಚಿನ ಪುತ್ಥಳಿ ಮಾಡಬೇಕು. ಅದು ಅಲ್ಲದೆ ಒಂದು ಬಸವಣ್ಣವರ ಇದು
ವಾಗ್ದಾನಕ್ಕೆ.
ಹೆಚ್ಚಿನ ಇದು ಅಭಿವೃದ್ಧಿ ಮಾಡ್ಬೇಕಂತ ಹೇಳಿ ನಾನು ತಮ್ಮಲ್ಲಿ ತಮ್ಮಲ್ಲಿ ಸರ್ಕಾರಕ್ಕೆ ಒತ್ತಾಯಪಡಿಸುತ್ತೇನೆ. ನಾನು ಇಂಗಳೇಶ್ವರ ಗ್ರಾಮದ ಸಿದ್ದಪ್ಪ ಬಸಪ್ಪ ನಡಕಟ್ಟಿ.